ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯಕ್ಕಾಗಿ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ನಗರದ ಪ್ರವಾಸಿ ಮಂದಿರದಿಂದ ಓಬವ್ವ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ಬಂದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಸರ್ಕಾರದ ಬೇಜವಾಬ್ದಾರಿಯಿಂದ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿಗೆ ಬಂದಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಲಭ್ಯಗಳಾದ ಶೌಚಾಲಯ, ಅಡುಗೆ ಮನೆ, ನೀರಿನ ವ್ಯವಸ್ಥೆ, ಕೊಳವೆ ಬಾವಿ, ಸುಸಜ್ಜಿತ ಶಾಲಾ ಕಾಂಪೌಂಡ್ ಸೇರಿದಂತೆ ಸುಸಜ್ಜಿತ ಕಟ್ಟಡ ಮತ್ತು ನಿರ್ಮಾಣ ಮಾಡಬೇಕು. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಡಿ ಗ್ರೂಪ್ ನೌಕರರು ಮತ್ತು ಸ್ವಚ್ಛತಾಗಾರರನ್ನು ನೇಮಿಸುವುದರ ಜೊತೆಗೆ ವಿದ್ಯಾರ್ಥಿಗಳ ಪ್ರವೇಶಾತಿಯನ್ನು ಹೆಚ್ಚಿಸಲು ಕ್ರಮ ಕೈಗೊಳ್ಳಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಶೌಚಾಲಯ ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿ ವಿಶೇಷವಾಗಿ ಜಿಲ್ಲಾಧಿಕಾರಿ ಕಚೇರಿ ಆವರಣದ ಶೌಚಾಲಯಗಳನ್ನು ಸ್ವಚ್ಛತೆ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ನಾವು ನಿಮ್ಮ ಶೌಚಾಲಯ ಸ್ವಚ್ಛತೆ ಮಾಡುತ್ತೇವೆ, ಶಾಲೆಗೆ ಸುಸಜ್ಜಿತ ಶೌಚಾಲಯ ಕೊಡಿ ಎಂದು ಆಗ್ರಹಿಸಿ ಈ ಒಂದು ಪ್ರತಿಭಟನೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಕೂಡ ಇಲ್ಲ ಸರ್. ಇವತ್ತು ಉದಾಹರಣೆಗೆ ಬಾರ್ಲೇನ್ ಶಾಲೆಯಲ್ಲೇ ಶೌಚಾಲಯ ಇಲ್ಲ ಸರ್. ಇವತ್ತು ಬಹಿರ್ದೆಸೆಗೆ ಹೋಗ್ತಿದ್ದಾರೆ. ನಾವೆಲ್ಲ ಹೊರಗಡೆ ನೋಡ್ತಿದ್ವಿ, ಇವತ್ತು ಇಲ್ಲೇನೆ ಜವಾನರನ್ನಾದ್ರೂ ನೇಮಕ ಮಾಡ್ಕೊಬೇಕು. ಸರ್ಕಾರಿ ಶಾಲೆ ಈ ವರ್ಷದ 25-26ನೇ ಸಾಲಿನ ಪ್ರವೇಶಾರ್ಥಿಗಳು ಜಾಸ್ತಿ ಆಗಬೇಕಾಗಿತ್ತು. ಕೆಲವೊಂದು ಒತ್ತಾಯ ದಯಮಾಡಿ.
ಹ್ಮ್.
ಅಣ್ಣ, ಯಾವ್ದಾರ ಒಂದು ಜಲ್ದಿ ತೆಗಿಲಿಲ್ಲ.
ನಾಚಿಕೆಗೇಡಿನ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಾಚಿಕೆಗೇಡಿನ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶೌಚಾಲಯವನ್ನು ಸ್ವಚ್ಛಗೊಳಿಸದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ಅವರಪ್ಪನಂತೆ ಸರ್ಕಾರ.
ಕಾನೂನಂತೆ ಕಾನೂನು.
ಅವರಪ್ಪನಂತೆ ಕಾನೂನು.
ಬೇಕೇ.
ಏ ಬಾರೋ.
ಅಣ್ಣ, ಈ ಕಡೆ ಬರ್ರಿ.
ಚೆನ್ನಾಗೈತೆ.
ಶಿವಣ್ಣ, ಈ ಕಡೆ ಬರ್ರಿ. ಇಲ್ಲ ಅಣ್ಣ, ಅಣ್ಣ.
ಸ್ಕೂಲ್ ಒಳಗೆ ಆ ಥರ ಇರಲ್ಲ.
ಇಲ್ಲ ಅಣ್ಣ, ಸ್ಕೂಲಲ್ಲಿ ಇರ್ತಾರೆ ಇವಾಗ, ಆ ಥರ ಇರಲ್ಲ. ನಮ್ಮ ಸರ್ಕಾರಿ ಸ್ಕೂಲ್.
ಇದು ಇಲ್ಲ ನಾವು.
ಈಗಿರಲ್ಲ, ಈಗಿನ ಮಾಡಿದ್ರೆ.
ಇಲ್ಲ.
ವಿಡಿಯೋ ಮಾಡ್ತಿದ್ದೆ.
ದೂರಪ್ಪ ಸರ್ಕಾರಕ್ಕೆ.
ಎಲ್ಲ ಹೊರಗೆ ಹೋಗಿದ್ದಾರಣ್ಣ.
ಬಂದೆ ಬಂದೆ ಬಂದೆ.
ಇಲ್ಲಿ ಬರೋಣ.
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ.
ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಅವರಪ್ಪನಂತೆ ಕಾನೂನು.
ಎಲ್ಲೋದ್ರಪ್ಪ ಎಲ್ಲೋದ್ರು?
ಕಸ ಹೊಡೆಯೋರೆಲ್ಲೋದ್ರು?